ಪರಮ್ ಸರ್ದು ಡೈರೆಕ್ಷನ್ ಫಸ್ಟ್ ಹೆಂಗೆ?
ನನಗೆ ಸಿನಿಮಾ ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ಪರಮ್ ಸರ್ ನಂದು ಚಾರ್ಲಿ ಸಿನಿಮಾವನ್ನು ಅಂದರೆ ಕಲರ್ಸ್ಗೆ ನಾವು ಕೊಟ್ಟಿದ್ದು. ಆವಾಗ ಪರಮ್ ಸರೇ ಬಂದು ಸಿನಿಮಾ ನೋಡಿ ಆ ಟೈಮಲ್ಲಿ ತುಂಬ ಜಾಸ್ತಿ ಮಾತಾಡಿದ್ದೇನೆಂದರೆ ಚಾರ್ಲಿ ರೈಟಿಂಗ್ ಬಗ್ಗೆ. ಆ್ಯಂಡ್ ಅದರಲ್ಲಿದ್ದ ಸುಮಾರು ಸೂಕ್ಷ್ಮಗಳನ್ನೆಲ್ಲ ನನ್ನ ಹತ್ರ ಹೈಲೈಟ್ ಮಾಡಿ ಹೇಳಿದರು, ಯಾ ಕನೆಕ್ಷನ್ಸು ಈ ಥರದೆಲ್ಲ. ಸೊ ನನಗೆ ನನಗೆ ತುಂಬ ಸರ್ಪ್ರೈಸ್ ಆಗಿತ್ತು, ಓಕೆ ಇದನ್ನೆಲ್ಲ ನೀವು ಫಸ್ಟ್ ವಾಚಲ್ಲೇ ಇದನ್ನೆಲ್ಲ ಒಬ್ಸರ್ವ್ ಮಾಡಿದ್ರ ಅಂತೇಳಿ. ಸೊ ಇವತ್ತು ನನಗೆ ಕೋಟಿ ನೋಡಿದಾಗ ಅದೊಬ್ಬ ಆಡಿಯನ್ ಆಗಿರುವ ಆಸಕ್ತಿ ಅಷ್ಟೇ ಅಲ್ಲ, ಒಬ್ಬ ರೈಟರ್ ಆಗಿ ಅವ್ರು ಎಷ್ಟರ ಮಟ್ಟಿಗೆ ಆ ಥರದ ಕನೆಕ್ಷನ್ಸನ್ನು ಅವರ ಸಿನಿಮಾದಲ್ಲೂ ಕೂಡ ತೊಗೊಂಬಂದಿದ್ದಾರೆ ಅನ್ನೋದು ನನಗೆ ಕೋಟಿ ನೋಡಿದಾಗ ಗೊತ್ತಾಯಿತು. ತುಂಬ ಎಂಗೇಜಿಂಗ್ ಆಗಿರುವಂತಹ ಸಿನಿಮಾ, ಆಮೇಲೆ ರಿಯಲ್ ಲೈಫ್ಗೆ ಕನೆಕ್ಟ್ ಆಗುವಂತಹ ಪಾತ್ರಗಳು, ಅದಾದ ನಂತರ ನಮಗೆ ಸಿನಿಮಾಟೋಗ್ರಫಿ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು. ಸೊ ಓವರಾಲ್ ನಿಮಗೆ ಈ ಸಿನಿಮಾ ತುಂಬಾ ಏನು ಇಷ್ಟ ಆಗುತ್ತೆ.
ಇಷ್ಟ ಆಗತ್ತೆ. ಹೌದು,
ಆ್ಯಂಡ್ ಕೊನೆಯ ಒಂದು ಮೂವತ್ತು ನಿಮಿಷ ಸಿನಿಮಾ ನಿಮ್ಮನ್ನು ಹಿಡಿದಿಟ್ಕೊಳ್ಳುತ್ತೆ, ಆಮೇಲೆ ಕಾಡುತ್ತೆ.
ಲಾಸ್ಟ್ ಹೌದು, ಹಿಡಿದಿಟ್ಕೊಳ್ಳುತ್ತೆ. ಹೌದು,
ಸೊ ಆಮೇಲೆ ಧನಂಜಯ್ ಅವರು
ಫಸ್ಟ್ ಟೈಮ್ MASS ಬಿಟ್ಬಿಟ್ಟು ಲೈಕ್
ಆ MASS ಬಿಟ್ಬಿಟ್ಟು ಅದೊಂದು ಏನು ಒಬ್ಬ ಆರ್ಡಿನರಿ ಕ್ಯಾರೆಕ್ಟರ್ ಒಂದು ಪ್ಲೇ ಮಾಡಿದಾರಲ್ವ, ಆ ಇನ್ನೋಸೆನ್ಸ್ ಅವರಲ್ಲಿ ತುಂಬ ಚೆನ್ನಾಗಿ ಪೋರ್ಟ್ರೇ ಆಗಿದೆ.
ಹೌದು,
ಆ್ಯಂಡ್ ಇವರು ಇಂದಿರಾ ಸರ್ ಅವ್ರದ್ದು, ರಮೇಶ್ ಸರ್ ಅವರು, ಅವರು ಬಿಡಿ, ನಾನು ಅಂದರೆ ಒಂದಷ್ಟು ಸಿನಿಮಾಗಳಲ್ಲಿ ನೋಡ್ಕೊಂಡ್ ಬಂದಿದ್ನಲ್ವ, ಈ ಸಿನಿಮಾದಲ್ಲಂತೂ ಇನ್ನೂ ಪವರ್ಫುಲ್ ಆಗಿ ಕಾಣಿಸ್ಕೊಂಡಿದ್ದಾರೆ.
ಇಂದ್ರ ರಮೇಶ್ ಇಂದ್ರ ಸರ್, ತಾರಮ್ಮ ಆಗಿರ್ಬೋದು ಎಲ್ಲ.
ಸೊ ನನಗೆ ತುಂಬ ಇಷ್ಟ ಆಯಿತು ಸಿನಿಮಾ. ಆ್ಯಂಡ್ ಎಸ್ಪೆಷಲಿ ಪರಮ್ ಸರದ್ದು ಡೆಬ್ಯೂ ಸಿನಿಮಾ, ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅದಕ್ಕಿಂತ ತುಂಬ ದೊಡ್ಡ ಮಟ್ಟದಲ್ಲೇ ಆ್ಯಂಡ್ ತುಂಬ ಚೆನ್ನಾಗಿನೇ ಮೂಡ್ ಬಂದಿದೆ.
ಡೆಫಿನೆಟ್ಲಿ ರೀಚ್ ಆಗುತ್ತೆ ಅಂತ ಹೇಳ್ತೀರಾ?
ಹೌದು, ಅಂದರೆ ಆಫ್ಟರ್ ಲಾಂಗ್ ಟೈಮ್ ನನಗೆ ಅಂದರೆ ಕನ್ನಡದಲ್ಲಿ ನಮ್ಮ ಹೌದು ಕಂಟೆಂಟ್ ಓರಿಯೆಂಟೆಡ್ ಒಂದು ಸಿನಿಮಾ ಬಂದಿದೆ.
ಕಂಟೆಂಟ್ ಓರಿಯೆಂಟೆಡ್
ಆಮೇಲೆ ಬೇರೆಲ್ಲ ಇಂಡಸ್ಟ್ರಿಯಲ್ಲಿ ಜಾಸ್ತಿ ಸಿನಿಮಾಗಳು ವರ್ಕ್ ಆಗ್ತಿದೆ, ಕನ್ನಡದಲ್ಲಿ ಬಂದಿಲ್ಲ ಅಂತ ಹೇಳ್ತಾ ಇದ್ರಲ್ವಾ, ಈ ಸಿನಿಮಾ ಒಂದು ಪರ್ಫೆಕ್ಟ್ ಆನ್ಸರ್. ಅಂದರೆ ಎಲ್ಲರೂ ಬಂದು ಆ್ಯಂಡ್ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು.
ಸಮೇತ ನೋಡ್ಬೋದು. ಹೌದು, ಡೆಫಿನೆಟ್ಲಿ.
ಸೊ ಡೆಫಿನೆಟ್ಲಿ ನನಗೆ ಕೋಟಿ ಬಾಕ್ಸ್ ಆಫೀಸಲ್ಲಿ ತುಂಬ ಕೋಟಿ ಬಾಚ್ಕೊಳ್ಳುತ್ತೆ ಅಂತ ಅನ್ಸುತ್ತೆ.
ಎಲ್ಲೂ ಕೂಡ ಒಂದ್ ನಿಮಿಷ ನಾವು ಅಂದ್ರೆ ನಮ್ಮನ್ನ ಹಿಡಿದಿಟ್ಕೊಳ್ಳುತ್ತೆ ಸರ್, ಪ್ರತಿಯೊಂದು ಕೂಡ ಬೋರ್ ಅನ್ಸೋದಿಲ್ಲ.
ಹೌದು, ಏನಂದರೆ two hours forty five minutes ಏನೋ ಲೆಂತ್ ಇದೆ.
ಹೌದೌದು ಹೌದು, ಸೇಮ್ duration
ಆ್ಯಕ್ಚುಲಿ ಚಾರ್ಲಿ ಸೇಮ್ ಡ್ಯೂರೇಷನ್ ಇರುವಂಥದ್ದು. ಸೊ ನಿಮಗೆ ಅದೇ ನಿಮ್ಮ ಕಂಟೆಂಟ್ ಯಾವಾಗ ಎಂಗೇಜಿಂಗ್ ಆಗಿರುತ್ತೆ ಆವಾಗ ಡ್ಯೂರೇಷನ್ ಮ್ಯಾಟ್ರ್ ಆಗಲ್ಲ ಅನ್ನೋದಕ್ಕೆ ಇದು ಕೂಡ ಎಕ್ಸಾಂಪಲ್.
ಮ್ಯಾಟ್ರ್ ಆಗೋದಿಲ್ಲ. ಹೌದು,
ಹಾಗೆ.
thank you so much sir.